ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರವೇಶ್ ಪನಿಬಂದ್. ರಾಮದುರ್ಗ ಪಟ್ಟಣದ ಪಡಕೋಟಿ ಗಲ್ಲಿಯಲ್ಲಿರುವ ಶಾದಿ ಮಹಲ್ನಲ್ಲಿ ಮುರ್ತುಜ್ ಪೆಂಡಾರಿ ಇವರ ಜನ್ಮದಿನದ ಪ್ರಯುಕ್ತ SSLCಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಅಂಜುಮನ್ ಅಧ್ಯಕ್ಷರು ಶಬ್ಬೀರ್ ಖಾಜಿ ಹಾಗೂ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರು ಮಲ್ಲಣ್ಣ ಯಾದವಾಡ್, ರಾಜು ಮಾನೆ, ಶಫಿ ಬೆನ್ನಿ, ಮೈತಾಬಲಿ ಸಿರ್ಗಾಪುರ್, ಡಾಕ್ಟರ್ ಸೈಯದ್ ಅಲಿ, ಪ್ರಶಾಂತ್ ಯಾದವಾಡ್, ಇನ್ನೂ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
سبحان الله والحمد لله.
ದಯವಿಟ್ಟು ಎಲ್ಲ ಮಹಿಳೆಯರು ಈ ಒಂದು ಸನ್ಮಾನ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತೆ.
الله أكبر. سبحان الله والحمد لله. لا إله إلا الله.
ಮುಂದಾಗಿ
الله أكبر.
कि रब ताला ने हमें बेशुमार नेमतों से नवाजा। आज की ये महफिल, जैसा कि मुझसे पेशतर हमारे मोहतरम ने और उससे पहले एक साहब ने वजाहत फरमाई कि हमारे जनाब मुर्तुज़ अली भाई पेंडारी, इनके यौम पैदाइश के हसीन और पुरमसर्रत मौके पर ये बारौनक महफिल सजाई गई है। इस महफिल का एक हुस्न और इसकी एक ख़ास खूबी ये है कि इन्होंने सिर्फ इस खुशी के मौके पर सियासी लीडरों को या सिर्फ अपने दोस्तों अहबाब को बुलाकर खाना खिलाना और उनकी गुलपोशी करना, सिर्फ ये काम इन्होंने नहीं किया। अगर ये इतना भी करते तब भी दोस्तों के दरमियान प्यार मोहब्बत को तकसीम करना और बड़ों की दुआएं लेना, ये काम हो जाता। इन्होंने जहाँ बहुत से लोगों को दावत दी और मुख्तलिफ तबक़ों और मुख्तलिफ शोबों से रिलेटेड अफराद को अपनी इस खुशी में शामिल किया, वहीं पर एक बड़ा हुस्न, एक बड़ी खूबी और एक बड़ी खसूसियत इस महफिल की यह है कि इन्होंने हमारे कौम के नौनिहालान, हमारे होनहार तलबा तालिबात, बच्चों बच्चियों के लिए हौसला अफजाई के तौर पर गुलपोशी वगैरह का जो भी एहतमाम किया है, मैं दुआ करता हूँ रब ताला इनके इस खुलूस को अपनी बारगाह में कबूल फरमाए।
ಜನ್ಮದಿನದ ಪ್ರಯುಕ್ತವಾಗಿ ಇವತ್ತಿನ ದಿವಸ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಜನಾಬ್ ಜಹೂರ್ ಮೌಲಾನಾ ಮಜೀದ್ ಅವರೇ, ಈ ಕಾರ್ಯಕ್ರಮದ ಕೇಂದ್ರ ಮೊಹಮ್ಮದ್ ಶಫಿ ಬೆಣ್ಣಿ ಅವರೇ, ಮುನ್ನಾ ಮಕಾಂದರ್ ಅವರೇ, ಡಾಕ್ಟರ್ ಸೈಯದ್ ಅಲಿ ಅವರೇ, ಖಾಜಿ ಅವರೇ, ರಾಜು ಮಾನೆ ಅವರೇ, ಪ್ರಶಾಂತ್ ಯಾದವ್ ಅವರೇ, ಇಲ್ಲೆಲ್ಲಿರ್ತಕ್ಕಂಥ ಎಲ್ಲ ಸಮಾಜದ ಅಭಿಮಾನಿ ಬಂಧುಗಳೇ ಮತ್ತು ಮುದ್ದು ಮಕ್ಕಳೇ, ಇವತ್ತು ಹುಟ್ಟುಹಬ್ಬಗಳನ್ನ ನಾನಾ ರೀತಿಯಲ್ಲಿ ಆಚರಣೆ ಮಾಡ್ತಿರ್ತಕ್ಕಂಥದ್ದು ನಾವು ಸ್ವಾಭಾವಿಕ ನೋಡ್ತಾ ಇರ್ತೀವಿ. ಆದ್ರೆ ಸ್ವಾಭಾವಿಕವಾಗಿ ಮುರ್ತುಜಅಲಿ ಪೆಂಡಾರಿ ಅವರ ಬಗ್ಗೆ ಹೇಳಿಕೆ ಒಂದು ದಿನಾನೂ ಸಾಲೋದಿಲ್ಲ ಅಂತ ನಾನು ಭಾವಿಸ್ತಾ ಇದ್ದೇನೆ. ಅಂತ ಸರಳ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಮುರ್ತೋಜಿ ಅವರು ನಮ್ಮ ಜೊತೆ ಒಡನಾಟ ಅವ್ರದ್ದು ಎಷ್ಟು ವರ್ಷದ ಅಂತಂದ್ರೆ 20-25 ವರ್ಷದ ಒಡನಾಟ ಅವರು. ಅವ್ರ ಸ್ವಭಾವ ನಾವೇನೋ ಅಂದ್ರೂ ಸಹಿತ ಸಿಟ್ಟಿಗೆ ಬರುವಂತ ಸ್ವಭಾವ ಇಲ್ಲ. ಸಮಾಜದ ಬಗ್ಗೆ ಏನಾದರೂ ಒಂದು ಸ್ವಲ್ಪ ಕಳಕಳಿ ಹೊಂದಿರತಕ್ಕಂಥ ವ್ಯಕ್ತಿ ಅಂತ ನಾ ಹೇಳಿದ ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇವತ್ತಿನ ಯಾವುದೇ ಒಂದು ಸಮಾಜದ ಏನು ಕೆಲಸ ಬಂದು ಅಂದ್ರೂ ಸಹಿತ ಅದು ನಂದ ಮನೆಯದ ಕೆಲಸ ಅಂತ ಹೇಳಿ ತಿಳ್ಕೊಂಡು ಕೆಲಸ ಮಾಡ್ತಿರ್ತಕ್ಕಂಥದ್ದು. ಅವನ ಸ್ವಭಾವ ಹೇಗಂತಂದ್ರೆ, ನಾನು ಮೊದಲು ಮಾದೇಪುರ ಶಾಸಕ ಆಗಿರ್ತಕ್ಕಂಥ ಸಂದರ್ಭದೊಳಗೆ ಅಂಜುಮನಿದೊಳಗೆ ಎರಡು ಪಾರ್ಟಿ ಒಂದು ಸಂಸ್ಥೆ ನಡೆಸಬೇಕಾಗಿತ್ತಂದ್ರೆ ಎರಡು ಪಾರ್ಟಿ ಇತ್ತು ಒಂದು ಸಂಸ್ಥೆ ಒಳಗೆ. ಮಾದೇಪುರ ಅಂತ ಬಂದ ಹಂಗ್ರಿ ಮಾದೇಪುರ ಹಿಂಗ್ರಿ ಮಾದೇಪುರ ಎಲ್ಲ ಕೂಡ ಒಂದು ಮಾಡ್ಬೇಕ್ರಿ, ಒಟ್ಟು ಶಿಕ್ಷಣ ಸಂಸ್ಥೆ ಬೆಳೆಸ್ಬೇಕ್ರಿ. ಅದು ಮತ್ತೆ ಅದ್ರೂ ಮುಸ್ಲಿಮಾನ ಸಮಾಜದ ಹುಡುಗರು ಅಲ್ಲಿ ಬೆಳೆಯೋದಕ್ಕೆ ದೇಶದ ಬಹಳ ಸಲ ಅಧ್ಯಕ್ಷರು ಕರ್ಕೊಂಡು ಮಾದೇಪುರ ಕರ್ಕೊಂಡು ಬಸವರಾಜ ಹೊರಟ್ಟಿ ಅವರ ಶಿಕ್ಷಣ ಮಂತ್ರಿ ಇದ್ದಂಥ ಸಂದರ್ಭದೊಳಗೆ ಓಡಾಡಿರ್ತಕ್ಕಂಥ ಹುಡುಗರನ್ನ ಇವತ್ತು ದಿವಸ ಸನ್ಮಾನ ಮಾಡ್ತಾರೆ ನಾನು ಬಹಳ ಸಂತೋಷ ಪಡ್ತೇನೆ ಅಂತ ನಿಮಗೆ ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಯಾಕೆಂದ್ರೆ ಹೇಳಿದಂತಂದ್ರೆ ಆ ಶಿಕ್ಷಣ ಸಂಸ್ಥೆಯಲ್ಲಿ ಇರ್ತಕ್ಕಂಥ ಕಳಕಳಿಯನ್ನು ನೋಡಿದಾಗ ನನಗೆ ಅನಿಸ್ತದ, ಇವತ್ತು ಅವ್ನು ಹುಟ್ಟಹಬ್ಬದ ದಿನ ದಿವಸ ಮಕ್ಕಳ ಸನ್ಮಾನ, SSLC ಮಕ್ಕಳ ಸನ್ಮಾನ. ನಾವೆಲ್ಲರೂ ಹುಟ್ಟಹಬ್ಬನ ಎಲ್ಲರೂ ಮಾಡ್ಕೋತೀವಿ, ನಮಗೆ ಬೇಕಾದವ್ರು ಕರೆಸ್ತೀವಿ, ಸನ್ಮಾನ ಮಾಡಿಸ್ಕೊಂತೀವಿ, ಶಾಲ್ ಹಾಕ್ಸ್ಕೊಂತೀವಿ, ಮಾಲೆ ಹಾಕ್ಸ್ಕೊಂತೀವಿ. ಆದ್ರೆ ನನ್ನ ಹುಟ್ಟಹಬ್ಬಕ್ಕೆ ನನ್ನ ಸನ್ಮಾನ ಮಾಡೋದಕ್ಕಿಂತಲೂ ಆ ಮಕ್ಕಳ ಪ್ರತಿಭೆಯನ್ನು ಗುರುತಿಸಿದ ಏನು ಮಾಡ್ಯಾರಲ್ಲ, ಇದಕ್ಕೆ ನಾವು ಏನು ಅಭಿನಂದನೆ ಹೇಳಿಲ್ಲ ಸರ್ ಕಮ್ಮಿ ಅಂತ ನಾನು ಭಾವಿಸ್ತಾ ಇದ್ದೇನೆ. ಅದಕ್ಕೆ ಇದು ಬೇಕು. ಸಮಾಜದಲ್ಲಿ ಕಟ್ಟ ಕಡೆಯ ಮನುಷ್ಯರುಗಳು ಸಹಿತ ನಾನು ಇವತ್ತು ದಿವಸ ಆ ಮಗು ತಂದೆ ತಾಯಿಗಳ ಮುಂದೆ ಹೇಳ್ತಾ ಇದ್ದಾರೆ, SSLCಯಲ್ಲಿ ಆ ತಂದೆ ತಾಯಿಗಳ ಮುಂದೆ ಏನ್ ಹೇಳ್ತಾರೆ ಅಂದ್ರೆ, ನಮ್ಮ ಸಮಾಜ ಬೆಳೆದೀನಿ, ನಮ್ಮ ಸಮಾಜ ಮುರ್ತೋಜಿ ಅವರು ಪೆಂಡಾರಿ ಅವರ ಇದ್ರೊಳಗೆ ನಾನು ಅವತ್ತು ಸನ್ಮಾನ ಮಾಡಿಸ್ಕೊಂಡು ಬಂದಿಲ್ಲ. ಮುರ್ತೋಜಿ ಅಕಸ್ಮಾತ್ ಎಲ್ಲಾರ ಅಕಸ್ಮಾತ್ ಅವ್ರ ದಾರ್ಯಾಗ ಹೋಗುತ್ತಾಗ ಇಲ್ಲಿ ಹೋಗುತ್ತಾಗ ತಾಯಿ ಮತ್ತು ತಂದೆ ಜೊತೆ ಹೋಗುತ್ತಾಗ, ಮಮ್ಮಿ ಪಪ್ಪ ನಾನು ಇವರ ಹುಟ್ಟುಹಬ್ಬದ ದಿವಸ ಇವ್ರು ನನ್ನ ಸನ್ಮಾನ ಮಾಡಿದಾರ ಅಂತ ದೇಶದ ಆ ಮಗು ದಾರಿ ಒಳಗೆ ಹೇಳ್ಕೊಂತ ಹೋದ್ರೆ ಇದಕ್ಕಿಂತ ಸಂತೋಷ ಮುರ್ತೋಜಿ ಪೆಂಡಾರಿಗೆ ಏನಾಗಿದೆ?
ಅದಕ್ಕೆ ನಾವು ವೈಯಕ್ತಿಕವಾಗಿ ಆ ಮಗುನು ಸಹಿತ ಅದಕ್ಕೊಂದು ದೊಡ್ಡ ಜವಾಬ್ದಾರಿ ಬೀಳ್ತದೆ. ಮುರ್ತೋಜಿ ಪೆಂಡಾರ ಹುಟ್ಟುಹಬ್ಬದೊಳಗ ಸನ್ಮಾನ ಮಾಡಿಸ್ಕೊಂಡದಕ್ಕೆ ಆ ಮಗುವಿಗೆ ಎಂತ ಜವಾಬ್ದಾರಿ ಬೀಳ್ತದಂದ್ರ, ನನಗೆ ಇವರು ಸನ್ಮಾನ ಮಾಡಿದ್ರು, ಮುಂದಿನ ವರ್ಷ ನಾ ಅಂಕ ಕಮ್ಮ ತಗೊಂಡೆ ಅಂತಂದ್ರ, ಏನ್ ಮುರ್ತೋಜಿ ಪೆಂಡಾರಿ ಅವರ ಇದ್ರೊಳಗೆ ನೀ ಸನ್ಮಾನ ಮಾಡಿಸ್ಕೊಂಡಿ, PUC first year ಮತ್ತು PUC second year ಒಳಗ ನೀ ಮಾರ್ಕ ತಗೊಂಡಂದ್ರ ಮುರ್ತೋಜಿ ಪೆಂಡಾರಿ ಅವರು ನಿನ್ನ ಸನ್ಮಾನ ಮಾಡಿದ್ದು ವೇಸ್ಟ್ ಅಂತ ಹೇಳಿ ಅವ್ರು ಬಹಳ ಜನ ಮಾತನಾಡ್ತಾರ. ಅದಕ್ಕೆ ಆ ಮಗುವಿಗೆ ಜವಾಬ್ದಾರಿ ಬೀಳ್ತದೆ.